ಹೆಲೋ Karnatakanews ಗೆ ಸ್ವಾಗತ. ನಾನು ಯಶಸ್ವಿನಿ. ವೀಕ್ಷಕರೇ, ಹೊಸ ನೀರು ಬರ್ತಿದ್ದಂತೆ ಹಳೆ ನೀರು ಕೊಚ್ಕೊಂಡೋಯ್ತು ಅನ್ನೋ ಮಾತಿನ ಹಾಗೆ ಹೊಸ ಹೊಸ ತಂತ್ರಜ್ಞಾನಗಳು ಬರ್ತಿದ್ದ ಹಾಗೆ ಹಳೆ ಒಂದು ತಂತ್ರಜ್ಞಾನಗಳು ಮೂಲೆ ಗುಂಪಾಗ್ಬಿಡುತ್ತೆ. ಈಗ ಇದೇ ರೀತಿಯಾಗಿ ಕೇಂದ್ರ ಸರ್ಕಾರ ತಂದಿರುವಂತಹ ಹೊಸದೊಂದು ತಂತ್ರಜ್ಞಾನದಿಂದ ಹಳೆಯ ಒಂದು ತಂತ್ರಜ್ಞಾನ ಮೂಲೆ ಗುಂಪಾಗಿದೆ. ಯಾವುದದು? ಅದೇ DGP code. ಅರೆ ಏನಪ್ಪಾ ಇದು DGP code ಅಂತೀರಾ? ಇದು ಸಿಂಪಲ್. ನಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಮೊದಲೇನಿತ್ತು, ಒಂದು ಪಿನ್ ಕೋಡ್ ಇತ್ತು. ಒಂದು ಜಾಗ, ಒಂದು ಜಿಲ್ಲೆ, ತಾಲೂಕಿಗೆ ಒಂದು ಪಿನ್ ಕೋಡ್ನ ಕೊಡ್ತಾ ಇದ್ರು. ಅದು ಏನಾಗಿತ್ತು, 6 ಇಲ್ಲ ಅಂತಂದರೆ 8, ಇಷ್ಟರಲ್ಲಿ ಒಳಗಡೆನೆ ಒಂದು ಪಿನ್ ಕೋಡ್ಗಳು ಸೀಮಿತ ಆಗಿದ್ದು. ಆದರೆ ಈ DG ಪಿನ್ಗಳಲ್ಲಿ ಒಂದು ಸ್ಪೆಷಾಲಿಟಿ ಏನು ಗೊತ್ತಾ? ಇದರಲ್ಲಿ 10 ಅಂಕಿಗಳಿರುತ್ತೆ, ಹಾಗೆ 10 ಆಲ್ಫಾಬೆಟ್ಸ್ ಕೂಡ ಇರುತ್ತೆ. ಅರೆ ಹೌದಾ, DG pin ಕೋಡ್ಗೂ ಹಾಗಿದ್ರೆ ನಾರ್ಮಲ್ ಪಿನ್ ಕೋಡ್ಗಳಿಗೂ ಇರುವಂತಹ ವ್ಯತ್ಯಾಸ ಏನು ಅಂತೀರಾ? ಇಲ್ಲಿದೆ ಕೇಳಿ. ನಾರ್ಮಲ್ ಪಿನ್ ಕೋಡ್ಗಳಲ್ಲಿ ಏನಾಗ್ತಿತ್ತು, ನಾವು ಈಗ ಉದಾಹರಣೆ ಹೇಳ್ತೀನಿ. ನಾವು ಸ್ವಿಗ್ಗಿ ಹಾಗೆ ಝೊಮ್ಯಾಟೊನಲ್ಲಿ ಒಂದು ಫುಡ್ ಆರ್ಡ್ರ್ ಮಾಡೋದು, ಇಲ್ಲ ಅಂತಂದರೆ ಅಮೆಝಾನ್ಗಳಲ್ಲಿ ಒಂದು ವಸ್ತುನ ಆರ್ಡ್ರ್ ಮಾಡೋದು, ಇದನ್ನು ಮಾಡ್ತೀವಿ. ಅಲ್ಲಿ ನಾವು ಲೊಕೇಶನ್ನ ಹಾಕೇ ಹಾಕ್ತೀವಿ ಅಲ್ವಾ? ಆದರೆ ನಮಗೆ ಏನಾಗುತ್ತೆ, 5 ಮೀಟರ್ಸ್ 10 ಮೀಟರ್ಸ್ ದೂರದಲ್ಲಿ ನಿಮ್ಮ ಲೊಕೇಶನ್ ಡಿಟೆಕ್ಟ್ ಆಗಿದೆ ಅಂತ ಅಂದ್ಬಿಟ್ಟು ತೋರಿಸುತ್ತೆ. ಆದರೆ DG ಪಿನ್ನಲ್ಲಿರುವಂತಹ ವ್ಯತ್ಯಾಸ ಇದು ಪರ್ಫೆಕ್ಷನ್ನ ತೋರಿಸುತ್ತೆ. ಹೇಗೆ ಗೊತ್ತಾ? ಇದರಲ್ಲಿ ಏನೇ ಆಗಿದ್ರು, ಯಾವುದೇ ಒಂದು ಲೊಕೇಶನ್ನ ನೀವು ಹಾಕಿದ್ರು ಅದರಲ್ಲಿ ಒಂದು ನಿಖರವಾದ ಸ್ಥಳ ಅಂತ ಅಂದ್ಬಿಟ್ಟು ತೋರಿಸುತ್ತೆ. ಇಂಥ ಪಿನ್ ಕೋಡ್ ಹಾಕಿದ್ದೀರಾ, ಇಂಥ ಮನೆ ಅಂತ ತೋರಿಸುತ್ತೆ, ಇಂಥ ಪಿನ್ ಕೋಡ್ ಹಾಕಿದ್ದೀರಾ, ಇಂಥ ಅಂಗಡಿ ಅಂತ ತೋರಿಸುತ್ತೆ. ಇದನ್ನು ನಾವು ಪರ್ಫೆಕ್ಷನ್ ಅಂತೀವಿ. ಇದೇ DG pin speciality. ಮತ್ತೊಂದು ವಿಚಾರ ಏನಂತಂದರೆ, ನಾವೆಲ್ಲರೂ ಫ್ಯಾಮಿಲಿನೋ ಈಗ ಫ್ರೆಂಡ್ಸೋ ಒಂದು ಪಿಕ್ನಿಕ್ ಪ್ಲೇಸ್ಗೆ ಹೋಗ್ತಾ ಇರ್ತೀವಿ. ಅವಾಗ ನಾವು ಏನು ಮಾಡ್ತೀವಿ, ನಮಗೆ ಗೊತ್ತಿರೋದಿಲ್ಲ ಎಷ್ಟೊಂದು ಪ್ಲೇಸ್ಗಳು. ಅವಾಗ ನಾವು ಗೂಗಲ್ ಮ್ಯಾಪ್ ಹಾಕೊಂಡು ಹೋಗ್ತೀವಿ. ಬಟ್ ನಾವು ಹೋಗ್ತಾ ಇರೋ ದಾರಿ ಸರಿ ಇದೆಯಾ ಇಲ್ವೋ ಏನೂ ಗೊತ್ತಿರಲ್ಲ. ಹೋದಾಗ ಗೊತ್ತಾಗುತ್ತೆ, ಅಯ್ಯೋ ನಾವು ತಪ್ಪು ದಾರಿಗೆ ಬಂದ್ಬಿಟ್ಟಿದ್ದೀವಿ, ತಪ್ಪು ಸ್ಥಳಕ್ಕೆ ಬಂದ್ಬಿಟ್ಟಿದ್ದೀವಿ ಅಂತ. ಇದೇ ನಮ್ಮಲ್ಲಾಗುವಂತಹ ಮಿಸ್ಟೇಕ್ಸ್. ಬಟ್ ಈ DG pin code ಒಂದು ಪಿನ್ ಕೋಡ್ ಹಾಕಿದ್ರೆ ಸಾಕು, ಪರ್ಫೆಕ್ಟಾಗಿ ಅದೇ ಸ್ಥಳಕ್ಕೆ ಹೋಗಿ ತೋರಿಸುತ್ತೆ. ಹಾಗೆ ನಮ್ಮೆಲ್ಲರಿಗೂ ಎಕ್ಸ್ಪೀರಿಯನ್ಸ್ ಆಗುವಂತಹ ಒಂದು ಸಣ್ಣ ಸನ್ನಿವೇಶ ಏನಂದರೆ, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆ್ಯಕ್ಟಿವ್ ಆಗಿರ್ತೀವಿ. ಆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವೀಡಿಯೋ ಸ್ಕ್ರಾಲ್ ಆಗ್ತಾ ಒಂದು ವೀಡಿಯೋ ಸಿಗುತ್ತೆ. ಯಾರೋ ಒಬ್ಬರು ಈ ರೆಸ್ಟೋರೆಂಟ್ ಚೆನ್ನಾಗಿದೆ, ಇದರಲ್ಲಿ ಫುಡ್ ಚೆನ್ನಾಗಿ ಮಾಡ್ತಾರೆ, ಅಲ್ಲಿರುವಂತಹ ತಿಂಡಿ ತಿನಿಸುಗಳು ಎಷ್ಟು ರುಚಿಕರವಾಗಿದೆ ಅನ್ನೋದನ್ನು ತೋರಿಸ್ತಾರೆ. ಅವಾಗ ನಮಗೇನು ಅನಿಸುತ್ತೆ, ನಮ್ಮ ಫ್ಯಾಮಿಲಿ ಎಲ್ಲರೂ ತಗೊಂಡೋಗಿ, ಎಲ್ಲರನ್ನೂ ಕರ್ಕೊಂಡೋಗಿ ಅಲ್ಲಿ ಊಟ ಮಾಡಬೇಕು, ಅಲ್ಲಿ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋ ಒಂದು ಆಸೆ ಉಟ್ಕೊಳ್ಳುತ್ತೆ. ಆಗ ನಾವೇನು ಮಾಡ್ತೀವಿ, ಅಲ್ಲಿ ಕೊಟ್ಟಿರುವಂತಹ ಲೊಕೇಶನ್ನ ನಾವು ಓಪನ್ ಮಾಡಿ ಆ ಲೊಕೇಶನ್ಗೆ ನಾವು ಹೋಗೋದಕ್ಕೆ ಟ್ರೈ ಮಾಡ್ತೀವಿ. ಆಗ ಏನು ಮಾಡ್ತೀವಿ, ನಾವು ಅಲ್ಲಿರುವಂತಹ ಪಿನ್ ಕೋಡ್ಗಳನ್ನ ಯೂಸ್ ಮಾಡ್ಕೊಂಡು ಅದೇ ಸ್ಥಳಕ್ಕೆ ಹೋಗ್ತೀವಿ. ಆ ಸಮಯದಲ್ಲಿ ಏನಾಗುತ್ತೆ, ರೆಸ್ಟೋರೆಂಟ್ ಬದಲಾಗಿ ಯಾವುದೋ ಬೇರೆ ಒಂದು ಸ್ಥಳಕ್ಕೆ ಹೋಗುವಂತಹ ಚಾನ್ಸಸ್ಗಳು ತುಂಬಾ ಇದ್ದಾವೆ.
ಆದರೆ ಈ ಒಂದು ಡಿಜಿ ಪಿನ್ ಕೋಡಿಂದ ನೀವು ಎಲ್ಲಿ ಒಂದು ರೆಸ್ಟೋರೆಂಟ್ ಆಗಲಿ, ಯಾವುದೇ ಒಂದು ಅಂಗಡಿ ಆಗಲಿ, ಯಾವುದೇ ಒಂದು ಮನೆ ಆಗಲಿ, ನೀವು ಇಂಥ ಒಂದು ಪಿನ್ ಕೋಡ್ ಹಾಕಿದರೆ ಅಂಥದ್ದೇ ಒಂದು ಸ್ಥಳಕ್ಕೆ ಕರ್ಕೊಂಡೋಗಿ ನಿಲ್ಲಿಸುವಂತಹ ಒಂದು ಚಾತುರ್ಯತೆ ಹಾಗೆ ಒಂದು ಪರ್ಫೆಕ್ಷನ್ನ ತೋರಿಸುವಂತಹ ಒಂದು ಡಿಜಿ ಪಿನ್ ಕೋಡ್ನ ಈಗ ಕೇಂದ್ರ ಸರ್ಕಾರ ಜಾರಿಗೆ ತಂದಿದ್ದಾರೆ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪೋಸ್ಟ್ ಆಫೀಸ್ನಲ್ಲಿ ನಾವು ಯಾವ ಕೆಲಸಕ್ಕೆ ಹೋಗ್ತೀವಿ, ಇಲ್ಲ ಒಂದು ವೋಟರ್ ID ಬಂತು, ಒಂದು ಆಧಾರ್ ಕಾರ್ಡ್ ಬಂತು, ಇಲ್ಲ ಅಂತ ಅಂದರೆ ಅದು ಇದು ಪೇಪರ್ಸ್ ಬಂತು ಅಂತಂದ್ಬಿಟ್ಟು ಎಲ್ಲ ವಿಚಾರಕ್ಕೆ ಹೋಗ್ತಾ ಇರ್ತೀವಿ. ಆದರೆ ಈಗ ಕೇಂದ್ರ ಸರ್ಕಾರ ಏನು ಮಾಡಿದೆ, ಇದೇ ಒಂದು ಪೋಸ್ಟ್ ಆಫೀಸ್ನ ಮೂಲಕನೇ ಈ ಒಂದು ನಿಯೋಜನೆಯನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ. ಯಾಕೆ ನಾನು ಈ ಡಿಜಿ ಪಿನ್ನ ಇಷ್ಟೊಂದು ಪರ್ಫೆಕ್ಟ್ ಅಂತ ಹೇಳ್ತಾ ಇದ್ದೀನಿ, ಇದನ್ನು ತಿಳಿಸ್ಕೊಡ್ತೀನಿ. ಕೆಲವು ಉದಾಹರಣೆಗಳನ್ನ ಕೊಡ್ತೀನಿ ಕೇಳಿ. ಎಲ್ಲೋ ಒಂದು ಅಪಘಾತ ನಡೆದು ಯಾರಿಗೋ ಒಬ್ರಿಗೆ ಆಕ್ಸಿಡೆಂಟ್ ಆಯಿತು ಅಂದಾಗ ನಾವು ಆ್ಯಂಬುಲೆನ್ಸ್ಗೆ ಕಾಲ್ ಮಾಡಿ ಲೊಕೇಶನ್ನ ಸೆಂಡ್ ಮಾಡಿ, ಬನ್ನಿ ಸರ್ ಇಲ್ಲಿ ಆಕ್ಸಿಡೆಂಟ್ ಆಗಿದೆ, ಇವ್ರನ್ನ ಕರ್ಕೊಂಡೋಗಿ ಹಾಸ್ಪಿಟಲ್ಗೆ ಸೇರಿಸಿ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ಕಾಲ್ ಮಾಡ್ತೀವಿ. ಆ ಸಮಯದಲ್ಲಿ ಲೊಕೇಶನ್ ಕಳಿಸಿರೋ ಆಗ ಏನಾಗುತ್ತೆ, ಕಾಲ್ ಮಾಡಿ ಕೇಳ್ತಾರೆ, ಲೊಕೇಶನ್ ತಪ್ಪಾಗಿದೆ, ನೀವು ಇಲ್ಲಿ ಬಂದಿರೋದು, ನಾವಿಲ್ಲಿ ಬಂದಿರೋಂತಹ ಲೊಕೇಶನ್ನಲ್ಲಿ ನೀವಿಲ್ಲ ಅಂತ ಅಂದ್ಬಿಟ್ಟು ಕಾಲ್ ಮಾಡಿ ಕೇಳ್ತಾರೆ. ಇಂತಹ ಪ್ರಾಬ್ಲಮ್ಸ್ಗಳು ಬರಬಾರ್ದು ಅಂತಾನೆ ಈ ಡಿಜಿ ಪಿನ್ನ ಕೇಂದ್ರ ಸರ್ಕಾರ ತಂದಿರೋದು. ಮತ್ತೊಂದು ಉದಾಹರಣೆಯನ್ನ ಹೇಳ್ತೀನಿ ಕೇಳಿ. ಈಗ ಸಾರ್ವಜನಿಕರಿಗೆ ಯಾರೋ ಒಬ್ಬ ಹಂತಕ ಕಣ್ಣಿಗೆ ಕಾಣಿಸ್ಕೊಂಡ್ಬಿಟ್ಟ, ಅವನನ್ನ ಪೊಲೀಸರಿಗೆ ಹಿಡ್ಕೊಡ್ಬೇಕು. ಅವಾಗ ಏನು ಮಾಡ್ತಾರೆ, ಕಾಲ್ ಮಾಡಿ ಹೇಳ್ತಾರೆ, ಸರ್ ಇಂಥ ಒಬ್ಬ ಹಂತಕ ಇಲ್ಲಿ ಇದ್ದಾನೆ, ನಮ್ಮ ಕಣ್ಣಿಗೆ ಕಾಣಿಸ್ಕೊಂಡಿದ್ದಾನೆ, ಬಂದು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿ. ಅವಾಗ ಏನು ಮಾಡ್ತಾರೆ, ಲೊಕೇಶನ್ನ ಸೆಂಡ್ ಮಾಡೇ ಮಾಡ್ತಾರೆ. ನಾರ್ಮಲ್ ಪಿನ್ ಕೋಡ್ ಏನಾಗುತ್ತೆ, 5 meters, 10 meters, 20 meters ಹೀಗೆ ದೂರದಲ್ಲಿ ತೋರಿಸುತ್ತೆ. ಆದರೆ ಈ ಡಿಜಿ ಪಿನ್ ಪರ್ಫೆಕ್ಟಾಗಿ ತೋರಿಸೋದ್ರಿಂದ, ಈ ಡಿಜಿ ಪಿನ್ ಪರ್ಫೆಕ್ಟಾಗಿ ಲೊಕೇಶನ್ನ ತೋರಿಸೋದ್ರಿಂದ ಏನಾಗುತ್ತೆ, ಆ ಬಂದಂತಹ ಪೊಲೀಸರಿಗೆ ಹಂತಕ ಸರಿಯಾದ ಸಮಯದಲ್ಲಿ ಅಲ್ಲೇನೆ ಅವನಿದ್ದ ಜಾಗದಲ್ಲೇ ಸಿಗಾಕೊಂತಾನೆ. ಇದೇ ಒಂದು ಸ್ಪೆಷಾಲಿಟಿ ಇದರದ್ದು. ನಾನು ನಿಮಗೆ ಇನ್ನೊಂದು ಉದಾಹರಣೆಯನ್ನು ಕೊಡ್ತೀನಿ. ಎಲ್ಲೋ ಒಂದು ಬಿಲ್ಡಿಂಗ್ ಬಿದ್ದು ಅಥವಾ ಎಲ್ಲೋ ಒಂದು ಬೆಂಕಿ ಹತ್ಕೊಂಡು ಎಲ್ಲೋ ಒಂದು ಅಪಘಾತ ನಡೀತಿದೆ ಅಂದಾಗ ಅವಾಗ ಏನು ಮಾಡಬೇಕು, ಅಗ್ನಿಶಾಮಕ ದಳದವ್ರಿಗೆ ಫೋನ್ ಮಾಡ್ತೀವಿ. ಆಗ ಏನು ಮಾಡ್ತೀವಿ, ದಯವಿಟ್ಟು ಬನ್ನಿ, ಇಲ್ಲಿ ಬೆಂಕಿ ಬಿದ್ದಿದೆ, ಇದನ್ನು ಹಾರಿಸಿ ಜನರನ್ನ ಕಾಪಾಡಿ ಅಂತ ಅಂದ್ಬಿಟ್ಟು ಕಾಲ್ ಮಾಡಿ ಕೇಳ್ಕೊಂಡಾಗ ಏನು ಮಾಡ್ತಾರೆ, ಲೊಕೇಶನ್ನ ಕಳಿಸಿ ನಾವು ನೀವಿರೋಂತಹ ಜಾಗಕ್ಕೆ ಬಂದು ನಿಮ್ಮನ್ನು ಕಾಪಾಡ್ತೀವಿ ಅನ್ನೋಂಥದ್ದು ಅಗ್ನಿಶಾಮಕದವ್ರ ಕೆಲಸ. ಆ ಲೊಕೇಶನ್ನ ಸೆಂಡ್ ಮಾಡುವಂತಹ ಒಂದು ಟೈಮ್ನಲ್ಲಿ ಏನಾಗುತ್ತೆ, ಮತ್ತೆ ಅದೇ ಪ್ರಾಬ್ಲಮ್, ಈಗ ಮೀಟರ್ಸ್ಗಳು ಚೇಂಜ್ ಆಗುತ್ತೆ, ಇಷ್ಟು ದೂರ ಇರೋದು ಚೇಂಜ್ ಆಗುತ್ತೆ. ಆದರೆ ಈ DGP pin ಕೋಡ್ನಿಂದ ಎಷ್ಟೊಂದು ಜನರ ಪ್ರಾಣಗಳು ಉಳ್ಕೊಳ್ಳುತ್ತೆ, ಎಷ್ಟೊಂದು ಮುಗ್ಧ ಜನರ ಪ್ರಾಣ ಉಳ್ಕೊಳ್ಳುತ್ತೆ. ಇದೇ ಇದರ ಒಂದು ಸ್ಪೆಷಾಲಿಟಿ. ಅದಕ್ಕೆ ನಾನು ಇದನ್ನು ಪರ್ಫೆಕ್ಷನ್ ಅನ್ನುವಂತಹ ಒಂದು ಹೆಸರನ್ನು ಕೊಡ್ತಾ ಇದ್ದೀನಿ. ನಾವು ವೇಗವಾಗಿ ಒಂದು ಸ್ಥಳಕ್ಕೆ ಪ್ರತ್ಯೇಕವಾಗಿ ತಲುಪುವುದಕ್ಕೆ ಸಹಾಯವಾಗಲಿ ಅಂತಾನೆ ಕೇಂದ್ರ ಸರ್ಕಾರ ಈಗ ಇಸ್ರೋ ಹಾಗೆ ಹೈದರಾಬಾದಿನ IAP ಸಂಸ್ಥೆಯ ಸಹಯೋಜನೆಯೊಂದಿಗೆ ಈ ಒಂದು DGPಯ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಮತ್ತಿನ್ನೇನು, ನಿಮಗೂ ಕೂಡ ಈ ಅಪ್ಲಿಕೇಶನ್ ಬೇಕಾ? ಹಾಗಿದ್ರೆ ಈ ಲಿಂಕ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.